ಹೋಟೆಲ್ ಉದ್ಯಮ ಭಾರತದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ಒಂದು ಉದ್ಯಮ. ಸ್ಟಾರ್ ಹೋಟೆಲ್ಗಳಿಂದ ಹಿಡಿದು ಬೀದಿ ಬದಿಯ ಈ ಚಾಟ್ ಮಸಾಲೆ ಇಂಥ ಕೊಡುವಂಥ ವಸ್ತುಗಳು ಸಿಗುವ ಅಂಗಡಿಗಳು ಹೋಟೆಲಲ್ಲೇ ಬರುತ್ತದೆ, ಹೋಟೆಲ್ ಉದ್ಯಮಕ್ಕೆ ಬರುತ್ತೆ. ಅವರವರ ಭಾವಕ್ಕೆ, ಅವರವರ ಭಗವತಿಗೆ, ಅವರವರ ಸ್ಟ್ಯಾಂಡರ್ಡ್ ಲೆವೆಲ್ಲಿಗೆ ತಕ್ಕದಾಗಿ ಹೋಟೆಲ್ಗಳಿಗೆ ಹೋಗ್ತಾರೆ, ಆಹಾರ ಸೇವಿಸ್ತಾರೆ. ಹಾಗೆ ಲಕ್ಷೋಪಲಕ್ಷ ಜನರಿಗೆ ಉದ್ಯೋಗವನ್ನು ಕೊಟ್ಟಿದೆ ಈ ಹೋಟೆಲ್ ಉದ್ಯಮ. ಸ್ಟಾರ್ ಹೋಟೆಲ್ಗಳಲ್ಲಿ ಭಾಳ ಹೆಚ್ಚು ರೇಟ್ ಇರ್ತದೆ ಮತ್ತು ಅದಕ್ಕೆ ತಕ್ಕಂಥ ವ್ಯವಸ್ಥೆಯೂ ಇರ್ತದೆ. ಶ್ರೀಮಂತರಿಗೆ ಅದು ಮೀಸಲು. ಮಧ್ಯಮ ವರ್ಗದವರಿಗೆ ಮತ್ತು ಲೋವರ್ ಮಿಡ್ಲ್ ಕ್ಲಾಸ್ ಜನರಿಗೆ ಈ ಚಾಟ್ ಮಸಾಲ ತಿನ್ನೋದು ಅಥವಾ ಮಿಡ್ಲ್ ಕ್ಲಾಸ್ ಹೋಟೆಲ್ಗಳು ಇದು ಒಳ್ಳೆಯ ಜಾಗ. ಟೂರಿಸ್ಟ್ ಸ್ಪಾಟ್ ಆದ್ದರಿಂದ, ಪ್ರವಾಸೋದ್ಯಮಕ್ಕೆ ಹೆಸರಾದ್ದರಿಂದ ಈ ಭಾರತ ಹೋಟೆಲ್ ಉದ್ಯಮ ತಕ್ಕಂತೆ ಬೆಳೀತಾ ಇದೆ. ಹೋಟೆಲ್ಗಳಲ್ಲಿ ಈ ಆಹಾರಗಳು ಮೌಲ್ಯಕ್ಕೆ ತಕ್ಕ ಆಹಾರ ಸಿಗುತ್ತೆ, ನಾವು ಕೊಟ್ಟ ಮೌಲ್ಯಕ್ಕೆ ತಕ್ಕ ಆಹಾರ ಸಿಗಬೇಕು. ವ್ಯಾಪಾರಿ ಧರ್ಮ ಅಂದರೆ ಏನು? ನಾವು ಒಳ್ಳೆಯ ವಸ್ತುಗಳನ್ನು, ಅವರು ತಯಾರಿಸಿದ ವಸ್ತುಗಳನ್ನು, ಗುಣಮಟ್ಟದ ವಸ್ತುಗಳನ್ನು ಯೋಗ್ಯ ಬೆಲೆಗೆ ಕೊಂಡುಕೊಂಡು, ಅಂದರೆ ಅವರಿಗೆ ತೊಂದರೆ ಆಗಬಾರ್ದು, ಕೊಂಡುಕೊಂಡು ಅದನ್ನು ಸ್ವಲ್ಪ ಲಾಭ ಇಟ್ಟುಕೊಂಡು ಮಾರಾಟ ಮಾಡುವುದು ವ್ಯಾಪಾರಿ ಧರ್ಮ. ಭಾಳ ಹಿಂದಿನ ಕಾಲದಿಂದ ನಮ್ಮ ದೇಶದಲ್ಲಿ ಬೆಳೀತಾ ಇದ್ದ ಧರ್ಮ ವ್ಯಾಪಾರಿ ಧರ್ಮ ಹೇಳ್ತಾರೆ. ಹೇಳಿ ಈಗ ಇದೆಯಲ್ಲ, ಕಡಿಮೆಗೆ ತೆಗೆ ತೆಗೆದುಕೊಳ್ಳುವುದು, ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿ ಈ ಉತ್ಪಾದಕರಿಗೂ ಶೋಷಿಸುವುದು, ತೆಗೆದುಕೊಳ್ಳುವ ರಿಟೇಲರಿಗೆ ತೆಗೆದುಕೊಳ್ಳುವವರಿಗೂ ತ್ರಾಸು ಕೊಡುವುದು, ಶೋಷಿಸುವುದು, ಇದೆಲ್ಲ ಇದ್ದೇ ಇದೆ. ಅದು ಅಧರ್ಮ. ಅದು ಬಹುತೇಕ ಕಾನೂನು ವ್ಯಾಪ್ತಿಗೆ ಸಂಬಂಧಪಟ್ಟದ್ದು. ಹಾಗೆ ಈ ಹೋಟೆಲ್ ಉದ್ಯಮ ಅದು ವ್ಯಾಪಾರ ಧರ್ಮವೇ. ಅದರಲ್ಲಿ ಅದರಲ್ಲಿ ಗುಣಮಟ್ಟದ ಆಹಾರವನ್ನು ಯೋಗ್ಯ ಬೆಲೆಗೆ ಬಂದ ಗ್ರಾಹಕನಿಗೆ ನೀಡುವುದು ಒಂದು ವ್ಯಾಪಾರಿ ಧರ್ಮ, ಹೋಟೆಲ್ ಧರ್ಮ. ಹಾಗೆಂದು ಕೆಲವೊಮ್ಮೆ ಬೀದಿ ಬದಿಗೆ ಸಿಗುವ ಇಡ್ಲಿ ದೋಸೆಗಳು ಅತಿ ರುಚಿಕಟ್ಟಾಗಿರ್ತದೆ ಸ್ಟಾರ್ ಹೋಟೆಲ್ಗಳಿಗಿಂತ. ಸ್ಟಾರ್ ಹೋಟೆಲ್ಗಳಲ್ಲಿ ಅದಕ್ಕೆ ತಕ್ಕಂತೆ ರೇಟ್ ಇರ್ತದೆ, ವ್ಯವಸ್ಥೆ ಇರ್ತದೆ, ಅವರು ಹೆಚ್ಚಿನ ಬೆಲೆಗೆ ಆ ವಸ್ತುಗಳನ್ನು ಮಾರ್ತಾರೆ. ಆದರೆ ಅನ್ನದಾತೋ ಸುಖೀಭವ. ಯಾವುದೇ ಹೋಟೆಲ್ ಉದ್ಯಮಿ ಆದರೂ ಬಂದ ಗ್ರಾಹಕನಿಗೆ ಗುಣಮಟ್ಟದ ಆಹಾರವನ್ನು, ರುಚಿಕಟ್ಟಾದ ಆಹಾರವನ್ನು ಯೋಗ್ಯ ಬೆಲೆಗೆ ಕೊಡುವುದು ಅವನ ಧರ್ಮವಾಗಿರ್ತದೆ. ನಾನು ಈಗ ವ್ಯಾಪಾರ ನಿಮಿತ್ತ ತಿರುಗಾಡ್ತಾ ಇರ್ತೇನೆ, ಸ್ವಲ್ಪ ಸುಮಾರು ವ್ಯಾ ಹೋಟೆಲ್ಗಳನ್ನು ಸಂದರ್ಶಿಸಿದ್ದೇನೆ. ಹಾಗೆಯೇ ನನಗೆ ಒಂದು ಕಂಡು ಬಂದ ಒಂದು ಹೋಟೆಲ್ ಅಂದರೆ ಮಾಸ್ತಿಕಟ್ಟೆ ಅಂತ. ಅಂದರೆ ಈ ಅಂಕೋಲಾ ತಾಲೂಕಿಗೆ ಬರ್ತದೆ ಅದು. ಅಂಕೋಲಾ ಯಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಮಾಸ್ತಿಕಟ್ಟೆ ಒಂದು ದೇವಸ್ಥಾನ ಇದೆ, ಅದರ ಎದುರುಗಡೆ ಇದೆ. ದಿನೇಶ್ ಮಾಸ್ತಿಕಟ್ಟೆ ಅಂತ ಅದ್ರ ವ್ಯಾಪಾರಿ ಮಾಲೀಕರವರು. ಅವ್ರ ತಂದೆ ಕಾಲದಿಂದ ನಡೆದುಕೊಂಡು ಬಂದಂಥ ವ್ಯಾಪಾರ ಅದು ಹೋಟೆಲು. ಪಕ್ಕದಲ್ಲಿ ಅವ್ರ ತಮ್ಮಂದು ಈ ಸೂಪರ್ ಮಾರ್ಕೆಟು ಇದೆ. ಸಜ್ಜ ಬಹಳ ಸಜ್ಜನ ಕುಟುಂಬ ಅದು. ಹಾಗೆಂದು ಯಾವುದೇ ವ್ಯಾಪಾರಿ ಮನೋಭಾವ ಅವರ ಹೋಟೆಲಲ್ಲಿ ಇಲ್ಲ. ನಾನೇ ಊಟ ಮಾಡಿದ್ದೇನೆ. ಬಹಳ ಗುಣಮಟ್ಟದ ಆಹಾರ ಸಿಗ್ತದೆ ಯೋಗ್ಯ ಬೆಲೆಗೆ. ಈ ಭಾರತದ ಊಟ, ಸೌತ್ ಇಂಡಿಯನ್ ಊಟ ಯಾವುದೇ ಸಿಗುತ್ತೆ, ಅತಿ ಗುಣಮಟ್ಟದ ಮತ್ತು ಅತಿ ಕ್ಲೀನ್ ಅಂತ ನಾನು ನೋಡ್ತಾ ಬಂದಿದ್ದೆ. ಹಾಗೆ ಅವ್ರದ್ದು ವ್ಯಾಪಾರಿ ಧರ್ಮ ಅಂದರೆ ಎಲ್ಲೂ ಈ ಕೆಲವರಿಗೆ ನೀವು ನ್ಯಾಷನಲ್ ಲೆವೆಲ್ ಕಾಣ್ತೀರಿ, ಕೆಲವು ಹೋಟೆಲ್ ಇದೆ ಅಂದರೆ ಒಂದು ಐವತ್ತು ಕಿಲೋಮೀಟ್ರ್ ಹಿಂದ್ಗಡೆನೇ ಅಲ್ಲಿ ಅಂಥ ಸಿಗುತ್ತೆ ಇಂಥ ಸಿಗುತ್ತೆ ಅಂತ ವ್ಯಾಪಾರದ ಬೋರ್ಡ್ಗಳಿರ್ತದೆ, ಜಾಹೀರಾತು ಬೋರ್ಡ್. ಇವ್ರದ್ದು ಏನೂ ಇಲ್ಲ, ಆ ಬೋರ್ಡ್ ಇಲ್ಲ. ಮಹಾಲಸ ಹೋಟೆಲ್ ಮಾಸ್ತಿಕಟ್ಟೆ ಅವ್ರ ಅಂಗಡಿ ಮುಂದೆ ಅತಿ ಗುಣಮಟ್ಟದ ಆಹಾರ ಯೋಗ್ಯ ಬೆಲೆ ಸಿಗ್ತದೆ. ಮತ್ತು ಹಾಗೆ ಆಗೋದು ಅದು ಒಂದೇ ಅಲ್ಲ, ಅವರು ಈ ಸ್ಥಳೀಯವಾಗಿ ಸಿಗುವಂಥ ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ಸ್, ಈ ಕೃಷಿಯಿಂದ ತಯಾರಾದ ಪಾನೀಯಗಳು ಎಲ್ಲವನ್ನು ಇಟ್ಕೊಂಡಿದ್ದಾರೆ, ಮಾರಾಟ ಆಗ್ತದೆ. ಅವ್ರನ್ನಂತೂ ನಾನು ಇಪ್ಪತ್ತು ವರ್ಷದಿಂದ ಬಲ್ಲೆ, ಭಾಳ ಸಜ್ಜನ. ಮೊನ್ನೆ ಒಂದು ಎಂಟು ದಿನ ಹಿಂದೆ ನಾನು ವ್ಯವಹಾರದ ನಿಮಿತ್ತ ಧಾರವಾಡ ಹೋಗೋದಿತ್ತು ಚ ಕೆಲಸ ಮಧ್ಯದಲ್ಲಿ ಅವರು ಮಾಸ್ತಿಕಟ್ಟೆ ಹತ್ರ ಊಟ ಮಾಡಿದ್ವಿ. ನಾನು ಬಹುತೇಕ ತಿಂಡಿ ತಿಂದಿದ್ದು ಹೆಚ್ಚಾಗಿತ್ತು ಆ ಹೋಟೆಲಲ್ಲಿ, ಊಟ ಮಾಡಿದ್ದು ಕಡಿಮೆ ಇತ್ತು. ಆದರೆ ಮೊನ್ನೆ ಸರಿ ಊಟದ ಟೈಮೇ ಆ ಹೋಟೆಲ್ ಪಕ್ಕ ಹೋಗೋದ್ರಿಂದ ಅವರಿಗೆ ನನಗೆ ಪರಿಚಯ ಇದ್ದರಿಂದ ಅದೇ ಹೋಟೆಲಿಗೆ ಹೋಗ್ತಿದ್ದೆ, ಊಟ ಮಾಡಿದ್ವಿ. ಸೌತ್ ಇಂಡಿಯನ್ ಊಟ ತಗೊಂಡ್ವಿ, ಸಿಂಪಲ್, ನೂರ ಇಪ್ಪತ್ತು ರೂಪಾಯಿ ಒಂದು ಮೆನು ಊಟಕ್ಕೆ. ಆ ಊಟದಲ್ಲಿ ಮೆ ಇದ್ದ ಐಟಮ್ ನೋಡಿ ನಾನೇ ದಂಗಾಗೋದೆ. ಆಮೇಲೆ ಮಗನ ಹತ್ರ ಕೇಳಿದೆ, ನಿನಗಿದು ಯಾವುದು ಬೇಡ ಅಂತ. ಅವನು ಒಂದೆರಡು ಬೇಡ ಅಂದ. ಅದನ್ನು ವಾಪಸ್ ಕೊಟ್ವಿ, ಯಾಕೆಂದರೆ ಸುಮ್ಮನೆ ವೇಸ್ಟ್ ಆಗ್ತದೆ. ಅವ್ರ ಪ್ರಕಾರ ಅವ್ರ ಪಾಪ ಅವ್ರ ಮೆನು ಪ್ರಕಾರ ನಮ್ಗೆ ಊಟ ಕೊಡ್ತಾರೆ, ಆದರೆ ವೇಸ್ಟ್ ಆಗಬಾರ್ದು. ಅದಕ್ಕೆ ನಾನು ಕೆಲವು ಐಟಮ್ ವಾಪಸ್ ಕೊಟ್ಟೆ. ಅದು ಅಷ್ಟು ಐಟಮ್ಗಳು ಆ ಮೆನುವಿನಲ್ಲಿದೆ. ನೂರ ಇಪ್ಪತ್ತು ರೂಪಾಯಿಗೆ ಅಷ್ಟು ಸಿಂಪಲಾಗಿ ಅಷ್ಟು ಟೇಸ್ಟಿ ಫುಡ್ಡು ಸಿಗೋದು ನಾನಂತೂ ಭಾಳ ಕಡಿಮೆ ನೋಡಿದ್ದು. ನೀವು ಕಾರವಾರ ಕಡೆ ಅಥವಾ ಈ ಕಡೆ ಟೂರಿಸ್ಟಿಗೆ ಬಂದಾಗ ಒಮ್ಮೆ ಆ ಹೋಟೆಲಿಗೆ ಹೋಗಿ ಅಲ್ಲಿ ನೀವು ಊಟ ತಿಂಡಿ ಮಾಡಿ, ನಿಮಗೆ ನೀವೇ ಹೇಳ್ತೀರಿ ಹೇಗೆ ಇದೆ ಅಂತ. ನಮ್ಮದು ಅಂದರೆ ನಮ್ಮದು ಒಂದು ಯೂಟ್ಯೂಬ್ ಚಾನಲ್, ಚಿಕ್ಕ ಯೂಟ್ಯೂಬ್ ಚಾನಲ್ ನಮ್ಮದು. ನಾವು ಕಂಡ ಸತ್ಯ ವಾಸ್ತವವನ್ನು ಮತ್ತು ಜನರಿಗೆ ಉಪಯೋಗ ಆಗುವಂಥದ್ದನ್ನು ನಾವು ಹೇಳೋದು ನಮ್ಮ ಧರ್ಮ, ನಾವು ಹೇಳ್ತೇವೆ. ಅದನ್ನು ಜನ ಸ್ವೀಕರಿಸ್ತಾರೋ ಬಿಡ್ತಾರೋ ಅವರಿಗೆ ಬಿಟ್ಟಿದ್ದು. ಹಾಗೆ ನಮಗೆ ಈ ನಮ್ಮ ಯೂಟ್ಯೂಬಲ್ಲಿ ಯಾರೋ ಅತಿಯಾಗಿ ವ್ಯೂಸ್ ಆಗಬೇಕು ಅಂತ ಯಾರ್ದೋ ಈ ದೇವಸ್ಥಾನಗಳನ್ನು ಧರ್ಮವನ್ನು ಅಳೆಯುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ, ಅದು ಅವಶ್ಯಕತೆಯೂ ಇಲ್ಲ ನಮಗೆ. ನಾವು ಕಂಡ ಸತ್ಯವನ್ನು ನಾವು ಜನರಿಗೆ, ಪ್ರೇಕ್ಷಕರಿಗೆ ತಿಳಿಸುವುದು. ಹಾಗಾಗಿ ನಾನು ಆ ದಿನೇಶ್ ಮಾಸ್ತಿಕಟ್ಟೆಯವರಿಗೆ ಒಮ್ಮೆ ನಾನು ಊಟ ಮಾಡಿ ಬಂದೆ, ಅನ್ನದಾತ ಸುಖೀಭವ ಅಂದರೆ ಈಗ ಒಂದು ಮಾತಿದೆ ನಮ್ಮ ಸಂಸ್ಕೃತಿಯಲ್ಲಿ, ಉಂಡವ ಹರಸಬೇಕಾಗಿಲ್ಲ, ನೊಂದವ ಶಪಿಸಬೇಕಾದ್ದಿಲ್ಲ ಅಂತ. ನೀನು ಚೆನ್ನಾಗಿ ಒಬ್ಬವನು ಹೊಟ್ಟೆ ತುಂಬ ಒಬ್ಬನಿಗೆ ಊಟ ಹಾಕಿದ್ಯಾ, ಅವನು ನಿನಗೆ ಹರಸಬೇಕು ಅಂತಲೇ ಇಲ್ಲ, ಅವನ ಹೊಟ್ಟೆಯ ತೃಪ್ತಿಯೇ ಅವನನ್ನು ನಿನ್ನನ್ನು ಹರಿಸ್ತದೆ. ಹಾಗೆಯೇ ನೀನು ಬೇರೆಯವರಿಗೆ ಭಾಳ ತೊಂದರೆ ಕೊಟ್ಟೆ ಅಂದರೆ, ಅವನಿಗೆ ನಿನ್ನಿಂದ ನೋವಾಯಿತು ಅಂದರೆ ಅನ್ಯಾಯವಾಗಿ ಅವನು ಶಪಿಸಬೇಕೊಳ್ಳೇ ಇಲ್ಲ, ದೇವರೇ ಶ ಅವನಿಗೆ ಆ ನೋಯಿಸಿದವನಿಗೆ ಶಿಕ್ಷೆ ಕೊಡ್ತಾನೆ. ಹಾಗೆ ನಾನು ಊಟ ಮಾಡ್ಕೊಬಂದು ಹೀಗೆ ಅವರು ನನ್ನ ಅತಿ ಅತಿ ಆತ್ಮೀಯರವರು ದಿನೇಶ್ ಮಾಸ್ತಿಕಟ್ಟೆ ಅವ್ರ ಹತ್ರ, ನೀವು ಊಟ ಇಷ್ಟು ಚೆನ್ನಾಗಿದೆ, ನನಗೆ ನಮ್ಮ ಯೂಟ್ಯೂಬಲ್ಲಿ ಹಾಕಬೇಕು ಅಂತ ಇಷ್ಟ ಇದೆ, ಹಾಕಲಾ ಅಂತ ಕೇಳಿದೆ ಅವ್ರ ಪರ್ಮಿಷನ್. ಅವ್ರು ಏನು ಹೇಳಿದ್ರು ಅಂದರೆ, ನಿಮಗೆ ತೃಪ್ತಿ ಆದರೆ ನಮ್ಮ ಊಟ ಹಾಕಿ, ನನಗೆ ವ್ಯಾಪಾರ ದೃಷ್ಟಿಯಿಂದ ಬೇಡ ಅಂದರು. ವಿಚಾರ ಮಾಡಿ, ಯಾವ ಉದ್ಯಮಿಯೂ ವ್ಯಾಪಾರ ದೃಷ್ಟಿಯಿಂದ ಜಾಹೀರಾತು ಬೇಡ ಅಂತ ಹೇಳೋದಿಲ್ಲ. ಅವ ಹೇಳಿದ ಅಂದರೆ ಅವನಲ್ಲಿ ಅಷ್ಟು ಒಳ್ಳೆಯ ಪ್ರಾಡಕ್ಟ್ಗಳಿದೆ ಅಂತ ಅರ್ಥ.
ಅವರು ನನ್ನ ಆತ್ಮೀಯರು ಅಂತ ಹೇಳ್ತಾ ಇಲ್ಲ, ನಾನು ಕಂಡ ಸತ್ಯವನ್ನು ನಿಮಗೆ ಹೇಳ್ತಾ ಇದ್ದೇನೆ. ಒಮ್ಮೆ ಅಲ್ಲಿ ಹೋಗಿ, ಹೋಗುವಾಗ ಊಟ ಮಾಡಿ ಹೋಗಿ. ಭಾಳಷ್ಟು ಹೋಟೆಲ್ಗಳು ಸಿಗುತ್ತವೆ, ಐವತ್ತು ಕಿಲೋಮೀಟರ್ ಅರವತ್ತು ಕಿಲೋಮೀಟರ್ ಹಿಂದ್ಗಡೆನೇ ಅವು ಅಷ್ಟು ಊಟ ಇದೆ, ಆ ಥೈಲಿ ಇದೆ, ಈ ಥೈಲಿ ಇದೆ ಅಂತ ಬರೆದುಕೊಂಡಿದ್ದು ಜಾಹೀರಾತಿದೆ. ಆದರೆ ಇದು ಇಲ್ಲ. ಮಾಸ್ತಿಕಟ್ಟೆ ಅಂದರೆ ಅಂಕೋಲ ಸಾಮಾನ್ಯ ಮೂವತ್ತು ಕಿಲೋಮೀಟ್ರ್ ಆಗ್ತದೆ. ಅರಬೇಲ್ ಘಟ್ಟದಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಮೊದಲೇ ಸಿಗ್ತದೆ. ರೋಡ್ ಸೈಡೇ ಇದೆ ಮಾಸ್ತಿಕಟ್ಟೆ ದೇವಸ್ಥಾನ, ಎದುರುಗಡೆ ಮಾಲಸ ಹೋಟೆಲ್ ಇದೆ. ಒಮ್ಮೆ ಹೋಗಿ ಭೇಟಿ ಕೊಟ್ಟು ಊಟ ಮಾಡಿ ಅಲ್ಲಿಯ ಆ ಉಪಚಾರ, ಅಲ್ಲಿಯ ಕ್ಲೀನ್ನೆಸ್ಸನ್ನು ನೀವು ನೋಡಿ ಅನುಭವಿಸಿ ಅಂತ ಹೇಳ್ತೇನೆ. ಮತ್ತೊಮ್ಮೆ ಉದ್ಯಮಿ ಮಾಲೀಕರಿಗೆ ದಿನೇಶ್ ಮಾಸ್ತಿಕಟ್ಟೆ ಅವರಿಗೆ ದೇವರ ಆಯುಷ್ಯ ಆರೋಗ್ಯ ಕೊಟ್ಟು ಸಂಪತ್ತು ನೀಡಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೇನೆ.